ಪ್ರಭಾವಿಗಳು ಅವರನ್ನೆಲ್ಲ ಸೇರಿಸಿ ನಾಗರಿಕ ಗೋಷ್ಠಿಗಳನ್ನು ಮಾಡೋದಿದೆ. ಅದಕ್ಕೂ ಕೂಡ ಸಂಘ ತಮ್ಮೆಲ್ಲರ ಒಂದು ಸಹಕಾರವನ್ನ ಅಪೇಕ್ಷೆ ಪಡುತ್ತೆ. ಕೊನೆಯದು ಸೆಪ್ಟೆಂಬರ್ ಅಲ್ಲಿ ಇರುತ್ತೆ, ಏಳರಿಂದ ಒಂದು ವಾರದ ಶಾಖೆ ಅಂತಿರುತ್ತೆ. ಅದನ್ನು ಕೂಡ ನಾವೆಲ್ಲರೂ ಏನ್ ಭಾಗವಹಿಸಿದೀವಿ ಈ ವರ್ಷ ಪೂರ್ತ ಸಕ್ರಿಯವಾಗಿರೋದಲ್ದಿರ ಆ ವಾರದ ಶಾಖೆಯಲ್ಲಿ ನಾವೆಲ್ಲರೂ ಕೂಡ ಸಂಘ ಹೇಳುತ್ತೆ, ಮುಖ್ಯ ಶಿಕ್ಷಕರಾಗಿ ಒಂದು ವಾರ ನಮ್ಮ ಗ್ರಾಮದಲ್ಲಿ ನಿತ್ಯ ಶಾಖೆ ಆಗೋ ತರ ಪ್ರಯತ್ನ ಮಾಡೋಣ.
ಭಾರತದ ಉಳಿವಿಗಾಗಿ, ಹಿಂದುತ್ವಕ್ಕೆ ಹಿಂದುತ್ವಕ್ಕೆ ಉಳಿವಿಗಾಗಿ ಕಟ್ಟಿರ್ತಕ್ಕಂಥ ಒಂದು ಆರ್ ಎಸ್ ಎಸ್ನ ಇಡೀ ಮಕ್ಕಳಿಂದ ಹಿಡಿದು ಯುವಕರಿಂದ ಸೇರಿ ಎಲ್ಲರೂ ಜಾತ್ಯತೀತವಾಗಿ ವಿಜೃಂಭಣೆಯಿಂದ ಈ ಒಂದು ಆಚರಣೆಯನ್ನು ಮಾಡ್ತಾಯಿದ್ದಾರೆ. ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶಿಡ್ಲಘಟ್ಟದಲ್ಲಿ ಕೂಡ ಈ ದಿನ ವಾಸವಿ ಸ್ಕೂಲಲ್ಲಿ ಎಲ್ಲರೂ ಒಂದು ಕಡೆ ಸೇರಿ ಅಲ್ಲಿಂದ ಭಾರತ ಮಾತೆಗೆ ಪುಷ್ಪಾರ್ಚನೆ ಮಾಡಿ ಅಲ್ಲಿಂದ ಪಥಸಂಚಲನವನ್ನು ಇಡೀ ಟೌನ್ ಒಳಗಡೆ ಪೂರ್ತಿ ಒಂದು ಎರಡೂವರೆ ಒಂದು ಎರಡೂವರೆ ಕಿಲೋಮೀಟ್ರನ್ನ ಪಥಸಂಚಲನ ಮುಗಿಸಿ ಈಗ ಬಂದಿದ್ದೀವಿ. ಇವತ್ತು ರಾಷ್ಟ್ರದ ಪ್ರೇಮ, ದೇಶದ ಪ್ರೇಮ ಎಷ್ಟು ಮಟ್ಟಿಗಿದೆ ಅಂತ ಇವತ್ತು ಶಿಡ್ಲಘಟ್ಟದಲ್ಲಿ ನಿದರ್ಶನ ಆಗಿದೆ. ಯಾಕಂದರೆ ಈ ಒಂದು ಕಾಂಗ್ರೆಸ್ ಸಂಸ್ಕೃತಿ, ಕಾಂಗ್ರೆಸ್ನ ಆಡಳಿತಕ್ಕಾಗಿ ಇವತ್ತು ಏನೇನು ಏನೆಲ್ಲ ನಡೀತಾ ಇದೆ, ಮುಸಲ್ಮಾನರು ಯಾವತ್ತೂ ಆರ್ ಎಸ್ ಎಸ್ ಬಗ್ಗೆ ಟೀಕೆ ಮಾಡ್ತಕ್ಕಂಥದ್ದನ್ನು ಜಾಸ್ತಿ ಇಲ್ಲ. ಆದರೆ ಕಾಂಗ್ರೆಸ್ನಲ್ಲಿ ಇವತ್ತು ಅಧಿಕಾರ ದಾಹಕ್ಕಾಗಿ ಜಾತಿಗಳನ್ನು ಒಡೆದು ಮುಸಲ್ಮಾನರ ಓಟ್ನ ಅವ್ರ ಕಡೆ ನೂರು ಪರ್ಸೆಂಟು ಬರ್ತಕ್ಕಂಥ ಏನು ಮಾಡ್ಕೊಂಬಂದಿದ್ದಾರೆ, ಅವರು ಸಕ್ಸಸ್ಫುಲ್ಲಾಗಿ ಮಾಡ್ಕೊಂಬಂದಿದ್ದಾರೆ. ಆದರೆ ಇವತ್ತು ಮುಸಲ್ಮಾನರು ಎಲ್ಲರೂ ತಿಳ್ಕೋಬೇಕು, ಆರ್ ಎಸ್ ಎಸ್ ಆಗಲಿ ಯಾವುದೇ ಸಂಘಟನೆ ಆಗಲಿ ಜಾತಿನ ಹೊಡಿಬೇಕು ಅಂತಕ್ಕಂಥದ್ದನ್ನು, ಗಲಭೆ ಮಾಡ್ತಕ್ಕಂಥದ್ದನ್ನು ಇವತ್ತಿಗೂ ಮಾಡಿರ್ತಕ್ಕಂಥ ಒಂದು ಉದಾಹರಣೆ ಇಲ್ಲ. ನೆಹರು ಅವರು, ಇಂದಿರಾ ಗಾಂಧಿಯವರು ಅವರೆಲ್ಲ ತಪ್ಪು ತಿಳ್ಕೊಂಡು ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ಬೇಕಂತ ಮಾಡಿದರು. ಆದರೆ ಅವರೇ ಕರೆದು ವಾಪಸ್ಸು ಅನುಮತಿಯನ್ನು ಕೊಟ್ಟು ನಡ್ಕೊಂಬಂದಿರ್ತಕ್ಕಂಥದ್ದು. ಪ್ರೀತಿ, ವಿಶ್ವಾಸ, ದೇಶಭಕ್ತಿ, ತಂದೆ ತಾಯಿಗಳನ್ನ ಗೌರವಿಸ್ತಕ್ಕಂಥದ್ದು ಕಲಿಸ್ತಕ್ಕಂಥ ಸಂಸ್ಕೃತಿ ಆರ್ ಎಸ್ ಎಸ್ ಅಲ್ಲಿ ಇರ್ತಕ್ಕಂಥದ್ದು. ಇವತ್ತು ಏನು ಅಧಿಕಾರ ದಾಹಕ್ಕೆ ಕಾಂಗ್ರೆಸ್ನಲ್ಲಿ ಆರ್ ಎಸ್ ಎಸ್ನ ಸಂಸ್ಕೃತಿನ, ತಾಲಿಬಾನ್ ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ ಅಂತ ಹೇಳ್ತಕ್ಕಂಥ ಹೇಳಿಕೆಗಳು ದುರಂತ. ಇವತ್ತು ಅವ್ರಿಗೆ ಗೊತ್ತಾಗ್ತಾ ಇದೆ. ಅವರು ಒಂದು ವಾರನೋ ಹದಿನೈದು ದಿವಸನೋ ಒಂದು ತಿಂಗಳು ಶಾಖೆಗೆ ಹೋಗಿ ಬಂದರೆ ಏನೆಲ್ಲ ಕಲಿಸ್ಕೊಡ್ತಕ್ಕಂಥದ್ದನ್ನು ಗೊತ್ತಾಗುತ್ತೆ. ಇವತ್ತು ನಮಗೆಲ್ಲ ಸಂತೋಷ ಇದೆ. ಇವತ್ತು ತಾಳ್ಮೆಯಿಂದ ಏನು ಇವತ್ತು ಪಥಸಂಚಲನ ಒಂದು ಗಂಟೆಯ ಕಾಲ ಮಾಡಿರ್ತಕ್ಕಂಥದ್ದು ಸಂತೋಷ ತಂದಿದೆ. ರಾಜ್ಯ ದೇಶ ಒಗ್ಗಟ್ಟಾಗ್ತಾ ಇದೆ, ದೇಶ ಉಳಿತಕ್ಕಂಥದ್ದನ್ನು ಎಲ್ಲ ಮುನ್ಸೂಚನೆ ಇದೆ. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಮಕ್ಕಳಿಗೆ, ಯುವಕರಿಗೆ, ಬಂದಿರತಕ್ಕಂಥ ಎಲ್ರಿಗೂ ಧನ್ಯವಾದನ ತಿಳಿಸ್ತೀನಿ.
ತಪ್ಪಿನಲ್ಲೂ ಒಳ್ಳೆಯದನ್ನು ಕಾಣಬಹುದು ಅಂತ. ಎಲ್ಲಕ್ಕಿಂತ ಮಿಗಿಲಾಗಿ ದೇಶದಲ್ಲಿ ಮೋದಿಜಿಯವರು ಒಂದು ದೇಶ ಒಂದು ಕಾನೂನು ಅಂತಕ್ಕಂಥ ವಿಚಾರವನ್ನ ಪ್ರಸ್ತಾಪ ಇಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಅದನ್ನು ವಿರೋಧಿಸ್ತಾ ಬಂತು, ಕೆಲವರನ್ನ ಎತ್ತುಕಟ್ಟುವ ಕೆಲಸವನ್ನು ಮಾಡ್ತು. ಆದರೆ ಈಗ ನನಗನ್ಸಿದ್ದು ನೋಡಿದರೆ ರಾಜ್ಯದಲ್ಲಿ ಸರ್ಕಾರ ಎಲ್ಲಕ್ಕೂ ಕಾನೂನು ಎಲ್ಲರಿಗೂ ಒಂದೇ ಅಂತಕ್ಕಂಥ ಮಾತನ್ನ ಹೇಳ್ತಾ, ನೀವು ಯಾವುದೇ ಸಭೆ ಸಮಾರಂಭಗಳನ್ನ ಯಾರೇ ಮಾಡೋದಾದರೂ ಕೂಡ ಸರ್ಕಾರದ ಪೂರ್ವಾನುಮತಿ ಅಗತ್ಯ ಅನ್ನೋ ಮಾತನ್ನ ಮುಂದಿಟ್ರು. ಮೊದಲು ಬ್ಯಾನ್ ಮಾಡಿ ಅಂದ್ರು ಆರ್ ಎಸ್ ಎಸ್ ಅನ್ನ, ಈಗ ಪರ್ಮಿಷನ್ ತಗೊಳ್ಳಿ ಅಂದ್ರು. ಪರ್ಮಿಷನ್ ತಗೊಳ್ಳದೆ ಆರ್ ಎಸ್ ಎಸ್ ಆಗಲಿ ಬಿಜೆಪಿ ಆಗಲಿ ಯಾರೂ ಕೂಡ ಪರ್ಮಿಷನ್ ಇಲ್ಲದೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ಕಾನೂನು, ಸಂವಿಧಾನದ ನಮಗೆ ಕೊಟ್ಟಿರ್ತಕ್ಕಂಥ ಕಟ್ಟಳೆಗಳು. ಇದರ ಮಧ್ಯದಲ್ಲಿ ಅವ್ರು ಮಾಡಿದ್ದೇನು ಅಂತ ಅವ್ರಿಗೆ ಅರ್ಥವೇ ಆಗಲಿಲ್ಲ. ಅವರದೇ ವೋಟ್ ಬ್ಯಾಂಕ್ ಆಗಿರ್ತಕ್ಕಂಥ ಮುಸ್ಲಿಂ ಬಂಧುಗಳು ಹಬ್ಬ ಹರಿದಿನಗಳಲ್ಲಿ ಯಾವುದೇ ಪರ್ಮಿಷನ್ನು ಇಲ್ಲದೆ ಬೀದಿಗಿಳಿದು ಮಾಡ್ತಿದ್ರು.
ಬಂದ್ ಮಾಡಿ ರಸ್ತೆಗಳನ್ನ ನಮಾಜ್ ಮಾಡ್ತಿದ್ರು. ಈದ್ ಮಿಲಾದಲ್ಲಿ ತೋರಣಗಳನ್ನ ಕಟ್ಕೊಂಡು ಕತ್ತಿ, ಬಾಕು, ತಲ್ವಾರಗಳನ್ನು ಹಿಡ್ಕೊಂಡು ಓಡಾಡ್ತಿದ್ರು. ಇವುಗಳಿಗೆಲ್ಲ ಈಗ ಇದೇ ಸರ್ಕಾರ ಅವರನ್ನು ಅಡಿಕೆ ಕತ್ತರಿಯಲ್ಲಿ ಶಿಕ್ಷಿಸ್ಬಿಡ್ತು.